Hi hello welcome back to my YouTube channel. ಇದು ಬಂದು daily vlog ಆಗಿರುತ್ತೆ. ಇವತ್ತಿನ ದಿನ ಹೇಗೆ ಹೋಗುತ್ತೆ, ಏನು ಏನು ಮಾಡ್ತೀನಿ ಅಂತ ವಿಡಿಯೋ ಆಗಿರುತ್ತೆ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಶೇರ್ ಕಮೆಂಟು ಕೂಡ ಮಾಡಿ. ಹಾಗೆ ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಕೊಂಡು ಇವತ್ತು ಬೇಗನೆ ಬಂದಿದ್ದೆ ಅಂಗಡಿಗೆ. ಸ್ವಲ್ಪ ಬ್ಲೌಸ್ಗಳಿತ್ತು, ಹಬ್ಬ ಬೇರೆ ಬರ್ತಾ ಇದೆಯಲ್ಲ ಯುಗಾದಿ ಹಬ್ಬ, ಅದಕ್ಕೆ ಬ್ಲೌಸ್ಗಳಿದ್ವು, ಅದನ್ನೆಲ್ಲ ಸ್ಟಿಚ್ ಮಾಡಬೇಕಿತ್ತು. ಅದಕ್ಕೆ ಬೇಗ ಬೇಗ ಬ್ಲೌಸೆಲ್ಲ ಕಟ್ ಮಾಡಿ ಇಡೋಣ, ಇಲ್ಲ ಸ್ವಲ್ಪ ಕೆಲಸ ಕೂಡ ಇದೆ. ಹಾಗೆ ನಾವು ಯುಗಾದಿ ಹಬ್ಬಕ್ಕೆ ಮೀಸಲು ನೀರು ತಗೋತೀವಿ, ಆದ್ದರಿಂದ ಮನೆಯೆಲ್ಲ ಕ್ಲೀನ್ ಮಾಡಬೇಕಿತ್ತು. ಆದ್ದರಿಂದ ಸ್ವಲ್ಪ ಮಧ್ಯಾಹ್ನ ತನಕನಾದರೂ ಬಟ್ಟೆ ಎಲ್ಲ ಹೊಲ್ದ್ಬಿಟ್ಟು, ಸ್ವಲ್ಪ ಬಟ್ಟೆ ಹೊಲ್ದಿಟ್ಬಿಟ್ಟು ಕಟ್ ಮಾಡಿ ಇಟ್ಕೊಬಿಟ್ರೆ ಸ್ವಲ್ಪ ಈಸಿ ಆಗುತ್ತೆ ಅಲ್ವಾ. ಆದ್ದರಿಂದ ಕಟ್ ಮಾಡಿ ಇಟ್ಕೊಬಿಡೋಣ ಫಸ್ಟು ಅಂತ ಅಂದ್ಬಿಟ್ಟು ಒಂದೆರಡು ಮೂರಿತ್ತು, ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ನೆಕ್ಸ್ಟು ನನಗೆ ದುಂಬೊಡೆಯೋದಿದೆ ಮನೆಯಲ್ಲಿ, ಪಾತ್ರೆ ಬಟ್ಟೆ ಪ್ರತಿಯೊಂದು ಕೆಲಸ ಮಾಡಬೇಕಲ್ಲ, ಆದ್ದರಿಂದ ಸ್ವಲ್ಪ ಕೆಲಸಗಳಿದೆ. ಆದ್ದರಿಂದ ಬೇಗ ಕಟ್ ಮಾಡಿಟ್ಬಿಟ್ಟು ಸ್ವಲ್ಪ ಸ್ಟಿಚ್ ಮಾಡಿಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೂ ಕೂಡ ಇವತ್ತು ರಜೆ ಇತ್ತು, ಆದ್ದರಿಂದ ಅವರು ಕೂಡ ಮನೇಲಿದ್ರಲ್ಲ, ಅದರಿಂದ ಸ್ವಲ್ಪ ಬೇಗ ಕೆಲಸ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆ ಎರಡು ಬ್ಲೌಸ್ ಇತ್ತು, ಆ ಬ್ಲೌಸ್ನೆಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ಎರಡು ಕೂಡ ಒಬ್ರದ್ದೇ ಇತ್ತು, ಅವ್ರಿಗೆ ಒಂದು ಬೋಟ್ ನೆಕ್ ಹೊಲಿಬೇಕಿತ್ತು, ಒಂದು ನಾರ್ಮಲ್ ನೆಕ್ ಹೊಲಿಬೇಕಿತ್ತು. ಆದ್ದರಿಂದ ಬೇರೆ ಬೇರೆ ಇಟ್ಕೊಂಡು ಕಟ್ ಮಾಡ್ಕೊಳ್ಳೋಣ. ಇದೊಂದು ಕಲರು ಮತ್ತು ಅದೊಂದು ಬ್ಲ್ಯಾಕ್ ಕಲರ್ದೊಂದಿತ್ತು, ಎರಡು ಒಂದೇ ಥರ ಕಟ್ ಮಾಡೋಕ್ಕಾಗಲ್ಲ. ಅದರಿಂದ ನಾನು ನೋಡ್ಕೋತಾ ಇದ್ದೀನಿ ಆಗುತ್ತಾ ಆಗಲ್ವಾ ಅಂತ. ಯಾಕೆಂದರೆ ಬೋಟ್ ನೆಕ್ ಬೇರೆ ಮೆಜರ್ಮೆಂಟ್ ತೊಗೋಬೇಕು, ನಾರ್ಮಲ್ ನೆಕ್ ಬೇರೆ ಮೆಜರ್ಮೆಂಟ್ ತೊಗೋಬೇಕು. ಆದ್ದರಿಂದ ನೋಡ್ಕೋತಾ ಇದ್ದೀನಿ. ಹಾಗೆ ಇದನ್ನು ಕೂಡ ಕಟ್ ಮಾಡಿ ಇಟ್ಬಿಟ್ಟು ಆ ಸೀರೆಗೆ ಮ್ಯಾಚ್ ಆಗುವಂಥ ಫಾಲ್ಗಳೆಲ್ಲ ಇದ್ವಲ್ಲ, ಅದನ್ನೆಲ್ಲ ಅಲ್ಲ ನೀರಿಗೆ ಹಚ್ಬಿಟ್ಟು ಒಣೆ ಹಾಕ್ಬಿಟ್ಟು ಐರನ್ ಮಾಡಿ ಇಟ್ಕೋಬೋದಲ್ಲ ಅಂತ ಅಂದ್ಬಿಟ್ಟು ಫಸ್ಟು ನೀರಿಗೆ ಹಾಕಿ ನೆನೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಆಮೇಲೆ ಎಲ್ಲನೂ ನೀರೆಲ್ಲ ತೆಗೆದ್ಬಿಟ್ಟು ಒಣೆ ಹಾಕ್ಬಿಟ್ರೆ ಅರ್ಧ ಕೆಲಸ ಅಲ್ಲಿಗೆ ಮುಗಿಯುತ್ತೆ. ಯಾಕೆಂದರೆ ಶಿಂಕ್ ಥರ ಬಂದ್ಬಿಡುತ್ತೆ ನೀರಿಗೆ ಹಾಕಿಲ್ಲ ಅಂದರೆ. ಪ್ಯೂರ್ ಕಾಟನ್ ಅಲ್ಲದೆ ಇರ್ಬೋದು, ಆದ್ರೂ ಸ್ವಲ್ಪ ನೀರಿಗೆ ಹಚ್ಚಿ ಹಾಕ್ಬಿಟ್ಟು ಆಮೇಲೆ ಒಣಗಾಕಿದ್ರೆ ಚೆನ್ನಾಗಿರುತ್ತೆ.
ಆಲ್ರೆಡಿ ಈಗ ಸಂಜೆ ಆಗ್ತಾ ಬಂತು. ಈಗ ಸಂಜೆ ಅಂದರೆ ಒಂದು ಮೂರು ಗಂಟೆ ಆಗ್ತಾ ಬಂತು. ಈಗ ಯುಗಾದಿ ಹಬ್ಬದ ಕೆಲಸ ಇದೆ, ದುಂಬೊಡಿಬೇಕು, ಪಾತ್ರೆ ತೊಳಿಬೇಕು, ಬಟ್ಟೆ ಎಲ್ಲ ವಾಶ್ ಮಾಡಬೇಕು. ಅದಕ್ಕೆ ಬೇಗನೆ ಅಂಗಡಿ ಕ್ಲೋಸ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಈಗ ಹೋಗಿ ಸ್ವಲ್ಪ ಕೆಲಸ ಇದೆ ಅಂಗಡಿ ಮನೆಯಲ್ಲಿ, ದುಂಬೊಡೆದ್ಬಿಟ್ಟು ನೀರು ಬಿಡ್ತಾರೆ, ನೀರು ಹಿಡಿದ್ಬಿಟ್ಟು ಪಾತ್ರೆ ಎಲ್ಲ ವಾಶ್ ಮಾಡಬೇಕು. ಅದಕ್ಕೆ ಹೊರಡ್ತಾ ಇದ್ದೀನಿ.
ಹಾಗೆ ಅಂಗಡೀಲಿ ಬ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿ ಇಟ್ಬಿಟ್ಟು ಸ್ವಲ್ಪ ಲೈನಿಂಗು ಫಾಲ್ ಎಲ್ಲನೂ ಒಣಗಾಕಿಟ್ಬಿಟ್ಟು ಸ್ವಲ್ಪ ಅಂಗಡಿಯಿಂದನೇ ಬೇಗನೆ ಬಂದುಬಿಟ್ಟೆ. ಈಗ ದುಂಬೊಡ ನಮ್ಮ ಮನೆಯವರು ಎಲ್ಲ ದುಂಬೊಡ್ಕೊಡ್ತಾಯಿದ್ರು, ನಾನು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಅವರೆಲ್ಲ ದುಂಬೊಡ್ಕೊಬಿಟ್ರೆ ನಾನು ಎಲ್ಲನೂ ಕೂಡ ಬಟ್ಟೆ ತೊಗೊಂಡು ಸೀಟ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದು ಹಳೆ ಮನೆ ಆಗಿರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಸೀಟ್ಕೋಬೇಕು. ಎಲ್ಲ ದುಂಬೆಲ್ಲ ಹೊಡಿತಾಯಿದ್ರು ಅವರು, ಕೊಟ್ಟಿಗೆದು ಇದು ಎಲ್ಲನೂ ಕೂಡ. ನಾನು ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೆ. ನನ್ನ ಮಗನೂ ಕೂಡ ಇದ್ದ, ಅವನಿಗೂ ಕೂಡ ರಜೆ ಇತ್ತು, ಅದರಿಂದ ಅವನು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾ ಇದ್ದ. ಹಾಗೆ ಇದೆಲ್ಲ ಸೀಟ್ಕೊಂಡು ಕ್ಲೀನ್ ಮಾಡಿಕೊಂಡು ಹಾಸಿಗೆ ಎಲ್ಲ ಎತ್ತಿ ಈಚೆಗೆ ಒಣ ಹಾಕಿದ್ವಿ ಬಿಸಿಲಿಗೆ. ಸ್ವಲ್ಪ ಫ್ರಿಜ್ ಮೇಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ತೆಗೆದು ಇದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸುಮಾರು ಜನ ಕೂಡ ಆಲ್ರೆಡಿ ಆ ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ಲ ಹಬ್ಬದ್ದು, ಅದರಲ್ಲೂ ಮೀಸಲು ನೀರು ತೊಗೊಂಡಿರ್ತಾರೆ. ಇನ್ನು ಸ್ವಲ್ಪ ಜನ ಯುಗಾದಿ ಹಬ್ಬದಲ್ಲಿ ಮೀಸಲು ನೀರು ತಗೋತೀವಿ. ಆದ್ದರಿಂದ ಅಲ್ಲೆಲ್ಲ ಕ್ಲೀನ್ ಮಾಡಾಯಿತು. ಸ್ವಲ್ಪ ನೀರು ಕೂಡ ಬಿಟ್ಟಿದ್ದರು, ನೀರೆಲ್ಲ ಹಿಡ್ದಿಟ್ಬಿಟ್ಟು ಸಂಜೆಗೆ ಪಾತ್ರೆ ತೊಳ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬ್ಲೌಸ್ ಕೊಡ್ಬೋದು. ಬೆಳಿಗ್ಗೆ ಕಟ್ ಮಾಡಿದ್ನಲ್ಲ ಅದನ್ನು ಬ್ಲೌಸ್ ಕೊಡಬೇಕಿತ್ತು. ಆದ್ದರಿಂದ ಸ್ವಲ್ಪ ಹೊತ್ತು ಬೇಗನೆ ದುಂಬು ಹೊಡೆದಾಯ್ತಲ್ಲ, ಅದರಿಂದ ಬೇಗನೆ ಬಂದ್ವಿ. ಬ್ಲೌಸೆಲ್ಲ ಸ್ಟಿಚ್ ಮಾಡ್ಕೊಬಿಡೋಣ, ಅವ್ರಿಗೆ ಕೊಡಬೇಕಿತ್ತು ನಾಳೆ, ಅವ್ರು ಬರ್ತಾರಲ್ಲ ಅದಕ್ಕೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಆದಷ್ಟು ಬೇ ಸ್ಟಿಚ್ ಮಾಡೋಣ, ಬಾಕಿದು ಬೆಳಗ್ಗೆ ಬಂದು ಸ್ಟಿಚ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ಸ್ಟಿಚ್ ಮಾಡ್ತಾಯಿದ್ದೀನಿ. ಇದು ಬೋಟ್ ನೆಕ್ಕು, ಇದು ಬೋಟ್ ನೆಕ್ಕು ವೆಲ್ವೆಟ್ ಬ್ಲೌಸ್ ಆದ್ದರಿಂದ ಜಾರ್ತದೆ ಸ್ವಲ್ಪ, ಇದು ನಿಧಾನಕ್ಕೆ ಸ್ಟಿಚ್ ಮಾಡಬೇಕು. ಯಾವ ಥರ ಡಿಸೈನ್ ಅಂದರೆ ಮಾಮೂಲಿ ಸ ನಾರ್ಮಲ್ ಡಿಸೈನ್ ಹೇಳಿದರು ಅವರು, ಅದರಿಂದ ನಾರ್ಮಲಾಗಿ ಬೋಟ್ ನೆಕ್ಕೆ ನಾರ್ಮಲ್ ಡಿಸೈನ್ ಹೇಳಿದರು, ಅದನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಅಂಗಡಿಗೂ ಕೂಡ ಹೋಗಬೇಕಿತ್ತು ಸಾಮಾನು ತರೋಕ್ಕೆ, ಆಗಲಿಲ್ಲ ಇವತ್ತು. ತ ಇಲ್ಲೇ ಟೈಮ್ ಆಗಿಬಿಡ್ತಲ್ಲ, ನಮ್ಮ ಮನೆಯವರೇ ಇದ್ರಲ್ಲ ಅವರೇ ಹೋಗ್ತೀನಿ ಅಂತಂದ್ರಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಹಾಗೆ pls subscribe ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ನಾನು ಬ್ಲೌಸೆಲ್ಲ ಸ್ಟಿಚ್ ಮಾಡಿ ಅದನ್ನೆಲ್ಲ ಫುಲ್ ರೆಡಿ ಮಾಡೋಷ್ಟರೊಳಗೆ ಆಲ್ರೆಡಿ ಟೈಮ್ ಬಂದು ಸಂಜೆ ಆಗ್ತಾ ಬಂತು.
Good, very good. ನಿಂಗೆ ಭಯ ಆಗ್ಬಿಟ್ಟಿತ್ತಲ್ವಾ ಹೇಳ್ತಾಳೆ ಅಮ್ಮ ಅಂತ ಏನಾರು ಹೇಳಿದ್ನಾ?
ಹಾಗೆ ಅಂಗಡೀಲಿ ಬ್ಲೌಸೆಲ್ಲ ಸ್ಟಿಚ್ ಮಾಡಿಟ್ಟು ಮನೆಗೆ ಬಂದು ಅಡುಗೆ ಮಾಡಿಟ್ಟು ಮಕ್ಳಿಗೆಲ್ಲ ಹಾಲು ಕಾಯಿಸ್ಕೊಟ್ಬಿಟ್ಟು ಆಮೇಲೆ ನೆಕ್ಸ್ಟು ಅಡುಗೆ ಮಾಡಿಟ್ಟು ಅವರೆಲ್ಲ ಊಟ ತಿಂದು ಆಟ ಆಡಿಕೊಂಡು ಸ್ವಲ್ಪ ಹೊತ್ತು ಕಾಲ ಕಳೆದ್ವಿ. ಇವಳು ಪುಟ್ಟಿ ಒಳಗಡೆ ಕೂತ್ಕೊಂಡು ಆಟ ಸಾಮಾನು ತೊಗೊಂಡು ಆಟ ಆಡ್ತಾಯಿದ್ಲು. ಮಕ್ಕಳಲ್ಲಿ ಚೆನ್ನಾಗಿರುತ್ತೆ, ಬಾಲ್ಯದ ನೆನಪು ಕೂಡ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಲ್ಲಿ ಎಲ್ಲ ಆಡಬೇಕಲ್ವ ಈಗ, ಅದರಿಂದ ಆಟ ಆಡ್ತಾಯಿದ್ಲು ಕೂತ್ಕೊಂಡು. ಹಾಗೆ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, pls subscribe ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.